ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದೇ ವಿಡಿಯೋದಲ್ಲಿ ದಿವ್ಯಶಕ್ತಿ ಒಬ್ಬ ಮನುಷ್ಯನಲ್ಲಿ ಇದೆ, ಜಾಗೃತವಾಗಿದೆ ಅನ್ನುವುದಾದರೆ ಅನ್ಯ ದೇಹದಲ್ಲಿನ ಜೀವಗಳು ಅಥವಾ ಆ ದೇಹದಲ್ಲಿ ಇರ್ತಕ್ಕಂತಹ ನಕಾರಾತ್ಮಕ ಎನರ್ಜಿಗಳು ಅಥವಾ ಬೇರೆ ರೀತಿಯಾದಂಥ ಸ್ಥಿತಿಗತಿಗಳು ಆ ಜಾಗೃತಿಯಾಗಿರ್ತಕ್ಕಂತಹ ಜೀವ ಏನಿದೆ, ಮನುಷ್ಯ ವರ್ಗ ಏನಿದೆ, ಆ ಮನುಷ್ಯ ವರ್ಗದ ಜೊತೆಗೆ ಒಡನಾಟ, ಆಚರಣೆ, ಕಾರ್ಯಗಳು ಹೇಗಿರ್ತಾವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇನ್ನೊಂದು ಸಾರಿ ಸಂಕ್ಷಿಪ್ತವಾಗಿ ತಿಳಿಸ್ತೇನೆ. ಯಾವ ದೇಹದಲ್ಲಿ ದಿವ್ಯಶಕ್ತಿ, ಸಕಾರಾತ್ಮಕ ಶಕ್ತಿ ಜಾಗೃತವಾಗಿರೋದು ಅನ್ಯ ದೇಹದ ಜೀವಗಳಿಗೆ ಗೊತ್ತಾಗುತ್ತೆ. ಆ ಸಂದರ್ಭದಲ್ಲಿ ಸಕಾರಾತ್ಮಕ ಆಗಿರ್ಬೋದು, ನಕಾರಾತ್ಮಕ ಆಗಿರ್ಬೋದು, ಜೀವಗಳು ಮನುಷ್ಯನ ದೇಹದಲ್ಲಿ ಇದ್ದಂತಹ ಪಕ್ಷದಲ್ಲಿ ಯಾವ ರೀತಿಯಾಗಿ ಆ ಜಾಗೃತ ದೇಹದ, ಅಂದರೆ ದಿವ್ಯಶಕ್ತಿ ಜಾಗೃತಿಯ ದೇಹದ ಜೊತೆಗೆ ಒಡನಾಟ, ಕಾರ್ಯಾಚರಣೆ ಹೇಗಿರುತ್ತೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ದಿವ್ಯಶಕ್ತಿ ಜಾಗೃತವಾಗಿರ್ತಕ್ಕಂತಹ ದೇಹದಲ್ಲಿ ಸಾಮಾನ್ಯವಾಗಿ ಗಮನಿಸಿ, ಆ ಜೀವ ತನ್ನಲ್ಲಿ ತಾನು ಸ್ವಯಂ ನಿರ್ಬಂಧವನ್ನು ಹೊಂದಿರುತ್ತೆ. ಯಾವ ಕಾರಣಕ್ಕೆ ಸ್ವಯಂ ತನ್ನನ್ನು ತಾನು ನಿರ್ಬಂಧವನ್ನು ಹೊಂದಿರುತ್ತೆ ಅಂದರೆ, ಈ ಒಂದು ಸಕಾರಾತ್ಮಕತೆ ಎಂಬತಕ್ಕಂಥದ್ದು ನಿರ್ಮಾಣವಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಯೋಜಿತ ಕಾರ್ಯಕ್ಕೋಸ್ಕರ, ಯೋಜಿತ ವಿಷಯಕ್ಕೋಸ್ಕರ ಆ ದೇಹದಲ್ಲಿ ಜೀವಿತ ಶಕ್ತಿ ಅಂದರೆ ದಿವ್ಯ ಶಕ್ತಿ, ಸಕಾರಾತ್ಮಕ ಶಕ್ತಿ ಜಾಗೃತವಾಗಿರೋದಾಗಿರುತ್ತೆ. ಹಾಗಾಗಿ ಆ ಜೀವ ತನ್ನ ಮನಸ್ಸಿಗೆ ಬಂದಂತೆ ಸ್ವೇಚ್ಛೆಯಿಂದ ನಡೆದುಕೊಳ್ಳಲು ನಿರ್ಬಂಧಿತಗೊಂಡಿರುತ್ತೆ. ಹಾಗೆಯೇ ಮನಸ್ಸಿಗೆ ಬಂದಂತೆ ಆಚರಣೆಯನ್ನು ಮಾಡಲು ಕೂಡ ನಿರ್ಬಂಧಿತಗೊಂಡಿರುತ್ತೆ. ಆ ಕಾರಣದಿಂದ ಆ ಜೀವ ಜಾಗೃತವಾಗಿರುವ ಕಾರಣದಿಂದ ಆ ದೇಹದಲ್ಲಿನ ಊರ್ಜೆ, ಕಾರ್ಯಾವಳಿಗಳು, ಆಚರಣೆ ಎಂಬತಕ್ಕಂಥದ್ದೇನಿದೆ ಆ ಸದಾಕಾಲವು ಸಕಾರಾತ್ಮಕವಾಗಿ ಜರುಗುವ ಕಾರಣ ಅದರಲ್ಲಿ ವೈಬ್ರೇಷನ್, ಆಭಾಮಂಡಲ ಅಂತ ನಾವೇನು ಕರಿತೇವೆ, ಆ ಒಂದು ಆಭಾಮಂಡಲ ಸಕಾರಾತ್ಮಕವಾಗಿ ವಿಚರಿಸುತ್ತಿರುತ್ತದೆ, ಅಂದರೆ ವಿಸ್ತಾರವಾಗ್ತಾ ಇರುತ್ತೆ, ಪ್ರವಾಹಿಸುತ್ತಿರುತ್ತದೆ, ಅಂದರೆ ಚಲಿಸುತ್ತಿರುತ್ತದೆ. ಈ ಕಾರಣದಿಂದ ಮನೆಯಲ್ಲಿರ್ತಕ್ಕಂಥ ಸದಸ್ಯರಾಗಿರ್ಬೋದು, ಅನ್ಯ ದೇಹಗಳಾಗಿರ್ಬೋದು, ಸ್ನೇಹಿತ ವರ್ಗ, ಯಾವುದಾದ್ರೂ ಸಂಬಂಧ ನೀವು ತಗೊಳ್ಳಿ, ಆದರೂ ಈ ಮನುಷ್ಯ ವರ್ಗ ಎಂಬತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ಆ ಜಾಗೃತಿಯ ದಿವ್ಯ ಶಕ್ತಿಯ ಸಂಪರ್ಕಕ್ಕೆ ಅನ್ಯ ದೇಹಗಳು ಬಂದಂಥ ಪಕ್ಷದಲ್ಲಿ ಅಚಾನಕ್ಕಾಗಿ ಕರೆಂಟ್ ಹೊಡೆದಂತೆ ಆಗ್ತಕ್ಕಂಥದ್ದು. ಕರೆಂಟ್ ಹೊಡೆದತ್ತೆ ಅಂದರೆ ನೀವು ಮನೆಯಲ್ಲಿ ಬಳಸ್ತಕ್ಕಂಥ ವೈರ್ ಏನಿದೆ ಅದನ್ನು ಮುಟ್ಟಿದ್ರೆ, ವಿದ್ಯುತ್ ಶಕ್ತಿ ಮುಟ್ಟಿದ್ರೆ ಕರೆಂಟ್ ಶಾಕ್ ಆಗುತ್ತಲ್ಲ, ಆ ರೀತಿಯಾಗಿ ಜೀವಕ್ಕೆ ಶಾಕ್ ಆಗತ್ತೆ. ಅಂದರೆ ಯಾವ ಮನುಷ್ಯರು ಕೂತಿರ್ತಾರೆ, ಉದಾಹರಣೆಯ ಸಹಿತ ಗಮನಿಸುವುದಾದರೆ ಒಬ್ಬ ವ್ಯಕ್ತಿ ಕೂತಿರ್ತಾರೆ, ಅವರ ಹೆಸರನ್ನು ಪಡೆದಿರ್ಬೋದು, ಕೀರ್ತಿ ಪಡೆದಿರ್ಬೋದು, ಅಥವಾ ಒಬ್ಬ ಪೊಲೀಸ್ ಆಫೀಸರ್ ಆಗಿರ್ಬೋದು, ಅಥವಾ ಕಾನೂನನ್ನು ನಡೆಸ್ತಕ್ಕಂತಹ ಯಾವುದೇ ಒಂದು ನ್ಯಾಯಾಂಗದ ವಿಭಾಗದ ಒಬ್ಬರು ವಕೀಲರಾಗಿರ್ಬೋದು, ಜಡ್ಜ್ ಆಗಿರ್ಬೋದು, ಅಥವಾ ಯಾರೇ ಒಂದು ವಿಧಾನದಲ್ಲಿ ಶಿಕ್ಷೆಯನ್ನು ಕೊಡ್ತಕ್ಕಂತಹ ಅಥವಾ ವಿಚಾರಣೆಯನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿದರೆ, ಅದು ಪಂಚಾಯಿತಿಯ ಮುಖ್ಯಸ್ಥ, ಅಂದರೆ ಒಂದು ಗ್ರಾಮದಲ್ಲಿನ ಅವ್ರಿಗೇನು ಕರೀತಾರೆ, ಪಂಚಾಯಿತಿಯಲ್ಲಿ ಮುಖ್ಯಸ್ಥರಿರ್ತಕ್ಕಂತಹ ಊರಿನ ಪಟೇಲರು ಅಂತ ಕರೀತಾರೆ. ಹಾಗೆಯೇ ಅನ್ಯ ಸಂಘದ ನಾಯಕ ಅಂತ ತಗೋಬೋದು ನಾವು. ಅಥವಾ ಯಾವುದೋ ಒಬ್ಬ ಹೆಸರಾಂತ ವ್ಯಕ್ತಿ ಅಂದ್ಕೊಳ್ಳಿ, ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಒಬ್ಬ ತಪ್ಪು ಮಾಡಿರೋಂಥ ವ್ಯಕ್ತಿ, ಹಾನಿಯನ್ನು ಮಾಡುವ ಉದ್ದೇಶವನ್ನು ಹೊಂದಿ ಆ ಜಾಗಕ್ಕೆ ಬರುವಂತಹ ವ್ಯಕ್ತಿ, ಅಥವಾ ಹಾನಿಯನ್ನು ಮಾಡಿಕೊಂಡು ತನ್ನನ್ನು ರಕ್ಷಿಸಿಕೊಳ್ಳಲು ಎಲ್ಲೋ ಬರ್ತಿರ್ತಕ್ಕಂತಹ ವ್ಯಕ್ತಿ, ಆ ಸಂದರ್ಭದಲ್ಲಿ ಆ ರೀತಿಯಾಗಿ ಮನುಷ್ಯರನ್ನ ನೋಡಿದ್ರೆ ಏನು ಮಾಡ್ತಾನೆ, ಇಲ್ಲಿ ಬೇಡ, ಇಲ್ಲಿ ನಾನು ಅವ್ರ ಕಣ್ಣಿಗೆ ಕಾಣಿಸ್ಕೊಂಡ್ರೆ ಸಿಕ್ಕಾಕೋತೀನಿ ಅನ್ನೋ ಕಾರಣಕ್ಕೆ ಏನು ಮಾಡ್ತಾನೆ, ನೋಡಿದ್ದ ತಕ್ಷಣ ಅಲ್ಲಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಓಡಿ ಹೋಗ್ತಕ್ಕಂಥದ್ದು, ಕಣ್ಮರೆ ಆಗ್ತಕ್ಕಂಥದ್ದು, ಅಥವಾ ಅವರ ಕಣ್ಣಿನಿಂದ ಹೊರಗಡೆ ಸಾಕ್ತಕ್ಕಂಥದ್ದು, ಅವರ ಸಂಪರ್ಕಕ್ಕೆ ಬರದೇ ಇರ್ತಕ್ಕಂಥದ್ದು, ತನ್ನ ಗುರುತನ್ನು ಮುಚ್ಚತಕ್ಕಂಥದ್ದು, ಅಂದರೆ ಮರೆಮಾಚತಕ್ಕಂಥದ್ದು, ತನ್ನ ಗುರುತೇ ಅವರಿಗೆ ಆಗದಂತೆ ಯಾರ ಜನಗಳಿಗೂ ಕೂಡ ತಿಳಿಯದಂತೆ ಎಲ್ಲಾದರೂ ಹೋಗ್ತಕ್ಕಂಥದ್ದು, ಯಾವ ಜನಗಳ ಸಂಪರ್ಕಕ್ಕೂ ಕೂಡ ಬಂದರೂ ಕೂಡ ಮಾತಲ್ಲಿ ಸುಳ್ಳು ಹೇಳ್ತಕ್ಕಂಥದ್ದು, ನಾನು ಈ ಒಂದು ಕಾರಣಕ್ಕೆ ಬಂದಿದ್ದೆ, ಹೀಗೆ ಹೀಗೆ ಏನೋ ಒಂದು ಹೇಳ್ಕೊಂಡು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಕ್ಕಂಥ ಕಾರ್ಯವನ್ನು ಆ ದೇಹ ಮಾಡುತ್ತೆ. ಇದರ ಕಾರಣ ಏನು, ಇದರ ಹಿನ್ನೆಲೆಯನ್ನು ನೀವು ಗಮನಿಸಿದಂತಹ ಪಕ್ಷದಲ್ಲಿ ಯಾವೊಂದು ಜೀವ ಇರುತ್ತೆ ಅದು ಜಾಗೃತವಾಗಿದೆ, ಶಕ್ತಿಯುತವಾಗಿದೆ. ಅದಕ್ಕೆ ನನ್ನ ಹಾನಿಕಾರಕ ಕಾರ್ಯಗಳು ಗೊತ್ತಾದರೆ ಏನಾಗುತ್ತೆ, ನನಗೆ ಹಾನಿಯಾಗುತ್ತೆ ಅನ್ನೋ ಕಾರಣಕ್ಕೆ ಹೇಗೆ ಜೀವಗಳು ಓಡಿ ಹೋಗ್ತಾವೋ, ಮನುಷ್ಯ ವರ್ಗ ಓಡಿ ಹೋಗುತ್ತೋ, ಅದೇ ರೀತಿಯಾಗಿ ಸಕಾರಾತ್ಮಕ ಶಕ್ತಿ ಜಾಗೃತಿಯಾಗಿದ್ದಂತಹ ಪಕ್ಷದಲ್ಲಿ ಅನ್ಯ ದೇಹದಲ್ಲಿ ವಾಸವಾಗಿರ್ತಕ್ಕಂತಹ ಹಾನಿಕಾರಕ ಆತ್ಮಗಳು ಆ ಒಂದು ಸಕಾರಾತ್ಮಕ ಮನುಷ್ಯನಿಂದ ದೂರ ಹೋಗುತ್ತವೆ. ಯಾವುದೋ ಕಾರಣ ಆಗಿರ್ಬೋದು, ಯಾವುದೇ ಘಟನೆ ಆಗಿರ್ಬೋದು, ಹೇಗೋ ಇರ್ಬೋದು, ಆ ಜೀವಗಳಿಂದ ದೂರ ಹೋಗ್ತಾವೆ. ಅನಿಷ್ಟ ಮಾತುಗಳು, ಅನಿಷ್ಟ ಕಾರ್ಯಗಳು ಅಂತ ಏನು ಬೈತಾ ಇರ್ತಾರೆ ಮನೆಯಲ್ಲಿ, ಆ ರೀತಿಯಾಗಿ ನೋಡಿ ಅಂತಹ ಆಚರಣೆಗಳು ಆ ಜೀವದಲ್ಲಿ ಯಥೇಚ್ಛವಾಗಿ ನಡೀತಾವೆ ಆ ಸಂದರ್ಭದಲ್ಲಿ. ಯಾಕೆ ಆ ಸಂದರ್ಭದಲ್ಲಿ ಆ ರೀತಿಯಾಗಿ ನಡೀತಾವೆ ಅಂದರೆ, ಯಾವುದಾದ್ರೂ ಕೂಡ ಒಂದು ಮನಸ್ತಾಪ, ಯಾವುದಾದ್ರೂ ಕೂಡ ಒಂದು ಸಮಸ್ಯೆ, ಹೇಗಾದರೂ ಕೂಡ ಅಲ್ಲಿ ಗೊಂದಲವನ್ನು ನಿರ್ಮಾಣ ಮಾಡಿ ಆ ಜೀವ ಸಕಾರಾತ್ಮಕ ಜೀವದಿಂದ ತನ್ನನ್ನು ತಾನು ತಪ್ಪಿಸಿಕೊಳ್ಳಲು, ಬೇರ್ಪಡಿಸಿಕೊಳ್ಳಲು ಹೋಗುತ್ತೆ. ಇದನ್ನು ನಾವು ಯಾರಲ್ಲಿ ನೋಡ್ಬೋದು? ಪತಿಪತ್ನಿಯ ಸಂಬಂಧದಲ್ಲಿ ನೋಡ್ಬೋದು, ಕುಟುಂಬ ವರ್ಗದ ಸಂಬಂಧದಲ್ಲಿ ನೋಡ್ಬೋದು, ಅಥವಾ ಒಬ್ಬ ಯಜಮಾನ ನೌಕರರು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ನೋಡ್ಬೋದು, ಅಥವಾ ಅಧಿಕಾರಿಗಳ ಮಧ್ಯೆ ನಾವು ನೋಡ್ಬೋದು. ಸಾಮಾಜಿಕ, ಆರ್ಥಿಕ, ಕಲೆ, ಚಟುವಟಿಕೆ, ಕ್ರೀಡಾರಂಗ, ರಾಜಕೀಯ ವಿಭಾಗ, ಯಾವುದೇ ವಿಭಾಗದಲ್ಲಿ ಸೈಂಟಿಸ್ಟ್ ಆಗಿರ್ಬೋದು, ಯಾವುದೇ ವಿಭಾಗದಲ್ಲಿ ಡಾಕ್ಟ್ರು, ಎಂಜಿನಿಯರ್ ಯಾರೇ ಆಗಿರ್ಬೋದು, ಯಾವ ವಿಭಾಗದಲ್ಲಿ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲಿ ಒಬ್ಬ ಒಳ್ಳೆಯ ಮನುಷ್ಯ ಇದ್ದಂತಹ ಸಂದರ್ಭದಲ್ಲಿ ಅಲ್ಲಿ ಹಾನಿಕಾರಕ ಕಾರ್ಯಾವಳಿಗಳು ಸುಮ್ಮನೆ ಸುಮ್ಮನೆ ನಡೀತಾವೆ, ಘಟನೆ ನಡೀತಾವೆ, ಮಾತಾಗ್ತಾವೆ, ತೊಂದರೆ ಆಗ್ತಾವೆ, ಅವರು ಬೇರ್ಪಡ್ತಕ್ಕಂಥ ಕಾರ್ಯ ಆಗತ್ತೆ, ದೂರ ಆಗ್ತಕ್ಕಂಥ ಕಾರ್ಯ ಆಗತ್ತೆ. ಇದೆಲ್ಲವೂ ಕೂಡ ಸಕಾರಾತ್ಮಕ ಶಕ್ತಿ ಜಾಗೃತವಾಗಿದ್ದಂಥ ಪಕ್ಷದಲ್ಲಿ ಅದರ ವೇವ್ಸು ಈ ನಕಾರಾತ್ಮಕ ಜನರಿಗೆ ಯಾರಿರ್ತಾರೆ ಅಂದರೆ ಆ ಜೀವಗಳು ಯಾವ ಬಂದಿಯಾಗಿರ್ತವೆ, ವೀಕ್ ಆಗಿರ್ತವೆ, ಆ ಕಾರಣದಿಂದ ಅನ್ಯಾತ್ಮಗಳು ದಾಳಿಯನ್ನು ಮಾಡಿರ್ತಾವೆ, ಆ ಜೀವವನ್ನು ನಿಯಂತ್ರಿಸ್ತಾ ಇರ್ತವೆ, ದೇಹವನ್ನು ಬಳಸ್ಕೊತಾವೆ, ಜೀವನ ಬಳಸ್ಕೊತಾವೆ, ಆಹಾರ ಸೇವನೆ ಮಾಡ್ತಾವೆ, ಜೀವನ ಕೂಡ ಮಾಡ್ತಾ ಇರ್ತಾವೆ. ಇದೆಲ್ಲ ತಪ್ಪಿ ಹೋಗುತ್ತೆ.
ಅನ್ನೋ ಕಾರಣಕ್ಕೆ ಏನು ಮಾಡ್ತಾವೆ, ಆ ಮನುಷ್ಯರು ಯಾವುದೇ ಕಾರಣಕ್ಕಾದರೂ ಬೈಯೋದು, ನೋಡಿ ಗೌರವಯುತವಾಗಿ ಇರ್ತಕ್ಕಂಥವ್ರನ್ನೇ ಶೋಷಿಸತಕ್ಕಂಥದ್ದು, ದೂಷಿಸ್ತಕ್ಕಂಥದ್ದು, ಅಥವಾ ತಿರಸ್ಕಾರವನ್ನು ಮಾಡ್ತಕ್ಕಂಥದ್ದು, ತಾತ್ಸಾರವನ್ನು ಮಾಡ್ತಕ್ಕಂಥದ್ದು, ಇಂಥ ಎಲ್ಲ ಆಚರಣೆಗಳು ಹಾನಿಕಾರಕ ಇರ್ತಕ್ಕಂಥವ್ರು, ಒಂದು ರೀತಿಯಾಗಿ ಕೆಳಮಟ್ಟದ ಜೀವನ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು, ಇಂಥ ಎಲ್ಲ ಕೂಡ ಆ ರೀತಿಯಾಗಿ ಆಚರಣೆಯನ್ನು ಮಾಡ್ತಕ್ಕಂಥದ್ದು. ಕಾರಣ ಇಷ್ಟೇ, ಆ ದೇಹದಲ್ಲಿ ಅಡಕವಾಗಿರ್ತಕ್ಕಂಥ ದುಷ್ಟಶಕ್ತಿಗಳೇನಿದ್ದಾವೆ ಅವುಗಳು ಈ ಸಕಾರಾತ್ಮಕ ಶಕ್ತಿಯ ಜಾಗೃತಿಯಾಗಿರ್ತಕ್ಕಂಥ ದೇಹಗಳ ಸಂಪರ್ಕಕ್ಕೆ ಬಂದಂಥ ಪಕ್ಷದಲ್ಲಿ ಅವರು ಕೂಡ ಉದ್ಧಾರ ಆಗ್ತಾರೆ, ಅವರು ಕೂಡ ಕಲ್ಯಾಣ ಆಗ್ತಾರೆ. ಆ ಜೀವದ ಯಾವುದು ಬತ್ತಿ ಹೋಗಿದೆ ಅಥವಾ ಆ ಒಂದು ಜೀವ ಬಂಧಿತವಾಗಿದೆ ಅದು ಕೂಡ ಬಿಡುಗಡೆ ಆಗ್ಬಿಡುತ್ತೆ, ನಮ್ಗೆ ಹಾನಿ ಆಗುತ್ತೆ ಅನ್ನೋ ಕಾರಣಕ್ಕೆ ಏನು ಮಾಡ್ತಾವೆ, ಆ ಮನುಷ್ಯ ವರ್ಗ ಯಾವ್ದಾರ ಜೀವ ಆ ಒಂದು ಮನುಷ್ಯನಿಂದ ದೂರ ಆಗ್ತಕ್ಕಂಥದ್ದಾಗುತ್ತೆ. ಸಕಾರಾತ್ಮಕ ಶಕ್ತಿ ಜಾಗೃತಿಯಾಗಿರ್ತಕ್ಕಂಥವ್ರ ಜೊತೆಗೆ ಜನಸಂಪರ್ಕ ಜಾಸ್ತಿಯಾಗಿ ಇರೋದಿಲ್ಲ, ದೂರವಾಗ್ತಾರೆ. ಕಾರಣಗಳಿಲ್ಲದಿದ್ದರೂ ಕೂಡ ಘಟನೆಗಳು ನಡೆದು ದೂರ ಆಗ್ತಕ್ಕಂತಹ ಪ್ರಕ್ರಿಯೆಗಳು ನಡೀತಾವೆ. ಯಾವುದು ಜಾಗೃತಿಯ ಜೀವ ಇರುತ್ತೆ ಅಂತ ಸಂದರ್ಭದಲ್ಲಿ ನೀವು ಸಂಬಂಧಪಟ್ಟಂತೆ ಕ್ರೂರ ಮೃಗಗಳಾಗಿರ್ಬೋದು, ದುಷ್ಟ ಶಕ್ತಿಗಳಾಗಿರ್ಬೋದು, ಎಲ್ಲವೂ ಕೂಡ ಒಂದು ರೀತಿಯಾಗಿ ದಾಳಿ ಮಾಡ್ತಕ್ಕಂಥ ಸಂದರ್ಭ ಬರೋದಿಲ್ಲ. ಬದಲಿಗೆ ತನ್ನನ್ನು ತಾನು ಉಳಿಸಿಕೊಳ್ತಕ್ಕಂಥ ಸಂದರ್ಭ ಬರ್ತಕ್ಕಂಥದ್ದಿರುತ್ತೆ. ಕಾರಣ ಇಷ್ಟೇ, ಸಕಾರಾತ್ಮಕತೆಯಿಂದ ನಕಾರಾತ್ಮಕತೆಗೆ ಎಂದೂ ಕೂಡ ಹಾನಿಯಾಗಿದೆ, ಇಂದೂ ಆಗುತ್ತೆ, ಮುಂದೂ ಕೂಡ ಆಗುತ್ತೆ. ಹಾಗಾಗಿ ಆ ಸಕಾರಾತ್ಮಕ ಶಕ್ತಿಯಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳುವುದಕ್ಕೋಸ್ಕರ ಅದು ಮನೆಯಾಗಿರ್ಬೋದು, ಪ್ರಕೃತಿಯಾಗಿರ್ಬೋದು, ಸಂಬಂಧಗಳಲ್ಲಾಗಿರ್ಬೋದು, ಕಾರ್ಯಗಳಲ್ಲಾಗಿರ್ಬೋದು, ಎಲ್ಲ ಸಂದರ್ಭದಲ್ಲೂ ಕೂಡ ಜಾಗೃತಿಯಾಗಿರ್ತಕ್ಕಂಥ ಮನುಷ್ಯರಿಂದ ಹಾನಿಕಾರಕ ಗುಣ ಲಕ್ಷಣಗಳನ್ನು ಮೈಗೂಡಿಸಿಕೊಂಡಿರ್ತಕ್ಕಂತಹ ಆ ದೇಹಗಳು, ಜೀವಿತ ದೇಹಗಳು, ಮನುಷ್ಯ ಏನಿರ್ತಾ ಮನುಷ್ಯ ದೂರ ಆಗ್ತಾ ಹೋಗ್ತಾರೆ. ಹಾಗೆಯೇ ಆ ಮನುಷ್ಯರಲ್ಲಿ ದೈವಿಕ ಆಚರಣೆಗಳು, ಧಾರ್ಮಿಕ ಆಚರಣೆಗಳು, ಶಕ್ತಿಯ ಆಚರಣೆಗಳು ಹೆಚ್ಚಾಗಿ ಸಾಗುವ ಕಾರಣದಿಂದ ಸಕಾರಾತ್ಮಕ ಶಕ್ತಿಗಳು ಅವರ ಸಂಪರ್ಕಕ್ಕೆ ಬರುವ ಕಾರಣದಿಂದ ಹೇಗಾದರೂ ಸರಿಯೇ ಅಂತ ಒಂದು ವಾತಾವರಣದಿಂದ, ಆಭಾಮಂಡಲದಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಜೀವಗಳು ಚಡಪಡಿಸುತ್ತವೆ. ಆ ಸಂದರ್ಭದಲ್ಲಿ ಜೀವಗಳಿಗೆ ವಿವೇಕ ಉಂಟಾಗ್ತಕ್ಕಂಥದ್ದೇನು, ನಾನು ಆ ಸಕಾರಾತ್ಮಕ ಜನರಿಗಿಂತ ಹೆಚ್ಚು ಶಕ್ತಿಶಾಲಿ, ಬಲಿಷ್ಠ, ಸರ್ವೋತ್ತಮ, ಸರ್ವಗುಣ ಇರ್ತಕ್ಕಂಥವ್ರು, ನಾವೇ ಒಳ್ಳೆಯವರು, ನಾವೇ ಶಕ್ತಿವಂತರು, ನಾವೇ ಕಾರ್ಯ ಮಾಡಬಲ್ಲವರು, ನಮಗೆ ಯಾರ ಸಹಾಯವೂ ಬೇಡ, ನಾವೆಲ್ಲ ಕಾರ್ಯಗಳಲ್ಲೂ ಕೂಡ ನಾನು ಕಾರ್ಯವನ್ನು ಮಾಡಲು ಶಕ್ತನಿದ್ದೇನೆ, ಶಕ್ತಳಿದ್ದೇನೆ, ಹಾಗೆ ಹೀಗೆ ಎಂಬತಕ್ಕಂಥ ಮನೋಭಾವ ಬರುತ್ತೆ. ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ, ನಾನು ಏನು ಬೇಕಾದರೂ ಮಾಡಬಲ್ಲೆ, ನಾನು ಯಾವ ಕಾರ್ಯವನ್ನಾದರೂ ಕೂಡ ಸಿದ್ಧಿಸಬಲ್ಲೆ, ಸಾರ್ಥಕಗೊಳಿಸಬಲ್ಲೆ, ಸಕಾರಾತ್ಮಕಗೊಳಿಸಬಲ್ಲೆ, ನನಗೆ ಯಾರ ಸಹಾಯವೂ ಬೇಡ, ಯಾರ ಸಂಪರ್ಕವೂ ಬೇಡ ಎಂಬ 100ರಲ್ಲಿ 99.99% ಈ ಅಂಶಗಳನ್ನು ಕೊಟ್ಟು ಆ ಮನುಷ್ಯ ಶಾರೀರಿಕವಾಗಿ ಹಾಳಾಗಿರಲಿ, ಮಾನಸಿಕವಾಗಿ ಹಾಳಾಗಿರಲಿ, ಬುದ್ಧಿಯಿಂದ ಹಾಳಾಗಿರಲಿ, ಆರ್ಥಿಕವಾಗಿ ಹಾಳಾಗಿರಲಿ, ಹಾಗೆಯೇ ಧಾರ್ಮಿಕವಾಗಿ ಹಾಳಾಗಿರಲಿ, ಯಾವ ಹಾಳಾಗಿರ್ತಕ್ಕಂಥ ವಿಷಯಗಳು ಅನುಮಾನವೂ ಕೂಡ ಬರದಂತೆ ನೋಡಿಕೊಂಡು ನಾನು ಸರ್ವಶಕ್ತ, ಶಕ್ತಿಶಾಲಿ, ಎಲ್ಲ ಸಕಾರಾತ್ಮಕವಾಗಿದ್ದೇನೆ, ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ, ಈ ರೀತಿಯಾದಂತಹ ಡಂಬಾಚಾರದ ಮನೋಭಾವವನ್ನು ಕೊಟ್ಟು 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 ಆ ಮನುಷ್ಯವರ್ಗ ಹಾನಿಕಾರಕವಾಗಿ ಒಳಗಾಗಿರ್ತಕ್ಕಂತಹ ಆ ದುಷ್ಟ ಆತ್ಮಗಳು ಯಾವಿರ್ತಾವೆ ದೇಹದಲ್ಲಿ, ಅಂಥ ದುಷ್ಟ ಆತ್ಮಗಳು ಆ ಮನುಷ್ಯನನ್ನು ಪ್ರೇರೇಪಣೆಗೊಳಿಸಿ ಗೊಳಿಸಿ ಗೊಳಿಸಿ ಆ ಮನುಷ್ಯನನ್ನು ಸಕಾರಾತ್ಮಕ ಶಕ್ತಿಯಿಂದ ದೂರಗೊಳಿಸ್ಕೊಳ್ತಾವೆ. ಯಾಕೆಂದರೆ ಆ ಸಕಾರಾತ್ಮಕವಾಗಿರ್ತಕ್ಕಂಥವ್ರ ಜೊತೆಗೆ ಅನ್ಯ ಸಕಾರಾತ್ಮಕ ಶಕ್ತಿಗಳ ಸಂಪರ್ಕ ಆಗ್ತಾನೇ ಇರುತ್ತೆ, ಕನೆಕ್ಟಿವಿಟಿ ಆಗ್ತಾನೇ ಇರುತ್ತೆ, ಕನೆಕ್ಟಿವಿಟಿಯಿಂದ ಇರ್ತಾರೆ. ಹಾಗಾಗಿ ಏನು ಮಾಡ್ತಾ ಅವರು ಅವರ ದೃಷ್ಟಿಗೆ ಹಾನಿಕಾರಕ ಆತ್ಮಗಳು ಬಿದ್ದರೆ ಯಾವ ದೇಹದಲ್ಲಿನ ಜೀವ ಮುದುಡಿಕೊಂಡಿದೆ, ಸೊರಗಿ ಹೋಗಿದೆ, ಬಾಡಿ ಹೋಗಿದೆ, ಬಂಧನಕ್ಕೊಳಗಾಗಿದೆ ಅಥವಾ ಮತಿಭ್ರಂಶ ಸ್ಥಿತಿಯಲ್ಲಿದೆ, ಅದು ಕೂಡ ಚಿಗುರ್ಕೋಬಿಡುತ್ತೆ. ಸೂರ್ಯದೇವನ ಪ್ರಕಾಶ ಯಾರಿಗೆ ತಾನೇ ಮರೆಮಾಚಿಯಾಯಿತು, ಸೂರ್ಯದೇವನ ಪ್ರಕಾಶ ಯಾರಿಗೆ ತಾನೇ ಬೇಡವಾಯಿತು. ಸೂರ್ಯದೇವನ ಬೆಳಕು ಬಂದಂತಹ ಪಕ್ಷದಲ್ಲಿ ಮುದುಡಿದ ಕಮಲ ಕೂಡ ಅರಳುತ್ತೆ, ಮೊಗ್ಗಿನಂಥ ಹೂವುಗಳು ಕೂಡ ಅರಳುತ್ತವೆ ಅಲ್ಲವೇನು? ಹಾಗಾಗಿ ಯಾವ ದೇಹದಲ್ಲಿನ ಜೀವ ಅನ್ಯ ನಕಾರಾತ್ಮಕ ಆತ್ಮಗಳಿಂದ ಬಂಧಿತವಾಗಿರುತ್ತೆ, ಬೇರೆ ರೀತಿಯಾಗಿ ಸಮಸ್ಯೆಗೆ ಒಳಗಾಗಿರುತ್ತೆ, ಆ ಜೀವ ಕೂಡ ಎಚ್ಚರಾಗ್ಬಿಡುತ್ತೆ. ಅದಕ್ಕೋಸ್ಕರ ಆ ಕಾಂತಿಯೇ ನಮಗೆ ತಲುಪಬಾರದು, ಆ ಸಕಾರಾತ್ಮಕತೆಯೇ ನಮಗೆ ತಲುಪಬಾರದು, ಸೂರ್ಯನ ಕಿರಣವೇ ತಲುಪದಂತೆ ನಾವು ದೂರ ಹೋಗ್ಬಿಡೋಣ ಅನ್ನೋ ಕಾರಣಕ್ಕೆ ನಕಾರಾತ್ಮಕ ಶಕ್ತಿಗಳ ಗುಣಲಕ್ಷಣಗಳನ್ನು ನೀವು ನೋಡಿ, ಅದು ಮನುಷ್ಯನೇ ಆಗಿರ್ಬೋದು, ಅವರ ದೇಹದಲ್ಲಿ ಇರ್ತಕ್ಕಂಥ ದುಷ್ಟಶಕ್ತಿಗಳು ಅವರನ್ನು ಕತ್ತಲೆ ಲೋಕಕ್ಕೆ, ಒಂಟಿ ಲೋಕಕ್ಕೆ, ಹಾನಿಕಾರಕ ಕಾರ್ಯಗಳಿಗೆ, ಸುಳ್ಳು, ಮೋಸ, ವಂಚನೆ, ಕಳ್ಳತನ, ಭ್ರಷ್ಟಾಚಾರ, ಅತ್ಯಾಚಾರ, ಕೊಲೆ, ಸುಲಗೆ ಇತ್ಯಾದಿ ಹಾನಿಕಾರಕ ಕಾರ್ಯಗಳಲ್ಲಿ ಹೆಚ್ಚಿನದಾಗಿ ತೊಡಗಿಸುತ್ತವೆ. ಮತ್ತು ಅದರಲ್ಲಿ ವಿಕೃತ ಆನಂದವನ್ನು ಕೊಡಬಹುದು ಅಥವಾ ವಿಕೃತವಾದಂತಹ ಒಂದು ಡಂಬಾಚಾರದ ಮನಸ್ಥಿತಿಯನ್ನು ಕೊಡಬಹುದು. ನಾನು ಹಣ ಸಂಪಾದನೆ ಮಾಡಿದೆ, ಶಕ್ತಿ ಸಂಪಾದನೆ ಮಾಡಿದೆ, ನಾನೇ ಸರಿ ಇದ್ದೇನೆ, ಇದೇ ಮಾರ್ಗದಲ್ಲಿರಬೇಕು, ಬೇರೆಯವರು ಹಾಗಿದ್ದಾರೆ, ನಾವು ಹೀಗಿರಬೇಕು, ಈ ರೀತಿಯಾದಂಥ ವಿಧಾನಗಳನ್ನು ಕೊಟ್ಟು ಕೊಟ್ಟು ಕತ್ತಲೆ ಲೋಕಕ್ಕೆ ಕರೆದುಕೊಂಡು ಹೋಗ್ತಾ. ಬುದ್ಧಿಯಲ್ಲಿ ಕತ್ತಲೆಯ ಲೋಕ, ಭಾವದಲ್ಲಿ ಕತ್ತಲೆಯ ಲೋಕ, ಮಾತಿನಲ್ಲಿ ಕತ್ತಲೆಯ ಲೋಕ, ಆಚರಣೆಯಲ್ಲಿ ಕತ್ತಲೆ ಲೋಕ. ಫಲಿತಾಂಶ ಎಲ್ಲಿ ಬೆಳಕು ಬರುತ್ತೆ? ಫಲಿತಾಂಶವೂ ಕೂಡ ಕುಕರ್ಮ. ಹಾಗೆ ಪುಣ್ಯದ ಬದಲಿಗೆ ಪಾಪದ ಕೊಡ ತುಂಬುತ್ತಾ ಹೋಗುತ್ತದೆ. ಯಾವಾಗ ಪಾಪದ ಬುತ್ತಿ ಜಾಸ್ತಿ ಆಗುತ್ತೆ ಆಗ ಮನುಷ್ಯ ನಷ್ಟವಂತಾನ. ಆ ಕಾರಣಕ್ಕೆ ಈ ಒಂದು ಬೆಳಕಿನಿಂದ ದೂರ ಹೋಗ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಅದರಿಂದಾಗಿ ಯಾರು ಜಾಗೃತ ಇದ್ದೀರಿ, ಯಾರು ಪೂಜೆ ಮಾಡ್ತೀರಿ, ಭಗವಂತನ ಪ್ರಾರ್ಥನೆ ಮಾಡ್ತೀರಿ, ಹಾಗೆ ದೈವಿಕ ಆಚರಣೆಗಳನ್ನು ಮಾಡ್ತೀರಿ, ನಿಮ್ಮ ಜೊತೆಗೆ ಜನ ದೂರ ಆಗ್ತಾ ಇದ್ರೆ, ಸಂಬಂಧಗಳಲ್ಲಿ ವಿಪರೀತ ಪರಿಣಾಮಗಳಾಗ್ತಾ ಇದ್ರೆ ಅದರ ಬಗ್ಗೆ ಭಯ ಪಡಬೇಡಿ. ದುಷ್ಟ ಶಕ್ತಿಗಳು ನಿಮ್ಮಿಂದ ಹೆದರಿ ದೂರವಾಗುತ್ತಿವೆ. ಆ ಜೀವಗಳನ್ನು ಬಂಧಿಸಿ ಇನ್ನಷ್ಟು ಶೋಷಣೆ ಮಾಡಲು, ಇನ್ನಷ್ಟು ತೊಂದರೆ ಕೊಡಲು, ಇನ್ನಷ್ಟು ಹಾನಿಯನ್ನು ಉಂಟು ಮಾಡಲು, ಪಾಪಕೃತ್ಯಗಳನ್ನು ನಿರ್ಮಾಣ ಮಾಡಿಕೊಳ್ಳಲು ದೂರ ಆಗ್ತಿದ್ದಾವೆ ಎಂಬ ಭಾವದಲ್ಲಿರಿ. ಭಗವಂತ ಎಲ್ಲರಲ್ಲೂ ಇದ್ದಾನೆ, ಯಾರು ಜಾಗೃತಿ ಆಗ್ತಾರಾಗ ಎಲ್ಲರ ಉದ್ಧಾರಕ್ಕೂ ಸಾಧ್ಯ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದಂಥ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಧ್ಯಾನವನ್ನು ಮಾಡ್ತಕ್ಕಂಥ ಕೋಣೆಗಳಿಗೂ ಹಾಕಿ ತುಂಬ ಚೆನ್ನಾಗಿ ಧ್ಯಾನಾಭ್ಯಾಸ ಮಾಡಲು ಅನುಕೂಲ ಆಗುತ್ತೆ. ಹಾಗೆ ತಂತ್ರಮಂತ್ರ ಬಾಧೆಗಳಾಗಿದ್ದಂತಹ ಪಕ್ಷದಲ್ಲಿ ಅಂಥ ಸಮಸ್ಯೆ ನಿವಾರಣೆಗೂ ಕೂಡ ಈ ಒಂದು ಧೂಪದ ಪೌಡರ್ನ ಬಳಸಿ ಸಂಕಲ್ಪ ಮಾಡಿ ಹಾಕಿ ತಂತ್ರಮಂತ್ರ ಬಾಧೆಗಳು ನಿವಾರಣೆ ಆಗ್ತವೆ. ದೇಹದಲ್ಲಿ ಆತ್ಮದ ಹಾವಳಿ ಇದ್ದರೂ, ಮನೆಯಲ್ಲಿ ಆತ್ಮದ ಹಾವಳಿ ಇದ್ದರೂ, ವಾಹನಗಳಿಗೆ ಆತ್ಮದ ಹಾವಳಿ ಇದ್ದರೂ, ಹಾಗೆ ನಿಮ್ಮ ಮನೆಯಲ್ಲಿ ಎಲೆಕ್ಟ್ರಾನಿಕ್ ವಸ್ತುಗಳು ರಿಪೇರಿಗೆ ಬರ್ತಾ ಇದ್ರೆ 100% ನಿಮ್ಮ ಮನೆಯಲ್ಲಿ ಆತ್ಮಗಳಿದ್ದಾವೆ ಅಂತ ಅರ್ಥ. ಅಂದರೆ ಹಳೆಯದು ಅಲ್ಲ, ಯಾವುದು ವಸ್ತುಗಳನ್ನ ತಂದಿರ್ತೀರ ನೀವು, ಒಂದೆರಡು ವರ್ಷ ಆಗಿರೋದಿಲ್ಲ, ಒಂದು ತಪ್ಪ ಒಂದು ಖರ್ಚಿಗೆ ಬರ್ತಾ ಇರ್ತವೆ. ಅಂದರೆ ಅದು ನೀವು ದುಡ್ದಂಥ ಹಣವನ್ನು ಕಳೀಲಿಕ್ಕೆ ಬರ್ತಾ ಇರ್ತವೆ, ಸುಮ್ಮನೆ ಸುಮ್ಮನೆ ಹಾಳಾಗ್ತಕ್ಕಂಥದ್ದಾಗ್ತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ಆತ್ಮದ ಹಾವಳಿ ಇದ್ದೇ ಇರುತ್ತೆ, ಮನುಷ್ಯ ದೇಹದಲ್ಲಿರುತ್ತೆ, ಮನೆಯಲ್ಲೂ ಇರುತ್ತೆ. ಹಾಗಾಗಿ ಅಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಳಲು ಅವಶ್ಯವಾಗಿ ಧೂಪದ ಪೌಡರ್ನ ನೀವು ಬಳಸ್ಬೋದು. ಜೊತೆಗೆ ಕುಟುಂಬ ವರ್ಗದಲ್ಲಿ ಯಾರಿಗಾದ್ರೂ ದೋಷ ಇದ್ದೇ ಇರುತ್ತೆ, ಆ ಕಾರಣದಿಂದ ನಾವು ಮನೆಯಲ್ಲಿ ವಾಸ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಯಾರಿಗೆ ಹಾನಿ ಆಗ್ತಾ ಇದೆ ಹೆಚ್ಚಿನ ಮಟ್ಟದಲ್ಲಿ ಅವರ ಬಗ್ಗೆ ಪರಿಶೀಲನೆಯನ್ನು ಮಾಡಿ, ಜಾತಕ ಪರಿಶೀಲನೆ ಮಾಡಿಸ್ಕೊಂಡು ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳ್ಕೊಂಡು ಪರಿಹಾರ ಕೂಡ ನೀವು ಮಾಡ್ಕೊಳ್ಳಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ನೀವು ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬಹುದು. ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ. ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನು ಮಾಡಿದರೆ ಹಣಕಟ್ಟು ಕೈಕಟ್ಟು ಅಂತ ಏನು ಮಾಡಿರ್ತಾರೆ, ಆ ಒಂದು ಬಂಧನ ಕೂಡ ಬಿಡುಗಡೆ ಆಗುತ್ತೆ. ನೀವು ನಿರಂತರವಾಗಿ ನಿಯಮಿತವಾಗಿ ಇದನ್ನು ಬಳಸಬೇಕು. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ಆತ್ಮಗಳಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಗಳು, ಬಾಧೆಗಳು, ದೇಹದಲ್ಲೇ ಆತ್ಮಗಳಿದ್ರೆ ಅದೆಲ್ಲ ಕೂಡ ನೀವು ಆಯಿಲ್ ಹಚ್ತಾ ಹೋಗಿ, ಧೂಪದ ಪೌಡರ್ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಬಳಸ್ತಾ ಹೋಗಿ, ಎಷ್ಟು ಕಂಟ್ರೋಲಿಗೆ ಬರುತ್ತೆ, ಎಷ್ಟು ಹಾನಿ ಆಗ್ತಾ ಇರ್ತಕ್ಕಂಥದ್ದೆಲ್ಲ ಕೂಡ ನಿಮ್ಮ ದೇಹ ಚೆನ್ನಾಗುತ್ತೆ, ಆರೋಗ್ಯಪೂರ್ಣವಾಗುತ್ತೆ, ಮಾನಸಿಕ ಸ್ವಾಸ್ಥ್ಯತೆ ಸಿಗುತ್ತೆ. ನೀವು ಬಳಸಿ ನೋಡಿ ರಿಸಲ್ಟನ್ನು ಇಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು. ಹಾಗೆ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ, ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಬಹುದು. ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು. ಹಾಗೆ ಅನ್ಯ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಯಂತ್ರ ಮಂತ್ರ ತಂತ್ರಕ್ಕೆ, ಧ್ಯಾನ ಯೋಗ ಕುಂಡಲಿನಿ ಶಕ್ತಿ ಜಾಗೃತಿಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅನ್ಯಥಾ ಕರೆಗಳನ್ನು ಮಾಡಬೇಡಿ, ಸಮಯದ ಅಭಾವ ಇರುತ್ತೆ. ಹಾಗಾಗಿ ಅವಶ್ಯಕತೆ ಇದ್ದಂತಹ ಪಕ್ಷದಲ್ಲಿ ಒಂದು ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ, ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ vijayadurga aparajita channel ಕೂಡ ವೀಕ್ಷಿಸಿ, ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.